Shidlaghatta ತಾಲೂಕಿನ ಚಿಕ್ಕದಾಸರಹಳ್ಳಿ ಗ್ರಾಮದ ಸರ್ಕಾರಿ ಕುಂಟೆಯ ಬಳಿ ಸಣ್ಣ ನೀರಾವರಿ ಗಣತಿ ಕಾರ್ಯಕ್ರಮಕ್ಕೆ ತಹಶೀಲ್ದಾರ್ ಕುಮಾರಿ ಗಗನ ಸಿಂಧು ಚಾಲನೆ ನೀಡಿದರು.
ಏಳನೇ ಸಣ್ಣ ನೀರಾವರಿ ಗಣತಿ ಕಾರ್ಯಕ್ರಮದಲ್ಲಿ ಇವತ್ತು ಎಲ್ಲ ವಿ ಎಸು ಮತ್ತು ಆರ್ ಐಸು ಪಾಲ್ಗೊಂಡಿದ್ದಾರೆ. ಮತ್ತು ತರಬೇತಿ ಉತ್ತಮವಾಗಿ ನಮ್ಮ ದೇವರಾಜ್ ಅವ್ರ ನೇತೃತ್ವದಲ್ಲಿ ನಡೆದಿದೆ. ಮತ್ತು ಗ್ರಾಮಸ್ಥರು ಹಾಜರಿದ್ದಾರೆ ಮತ್ತು ಎಲ್ಲರೂ ತರಬೇತಿನ ಪಡೆದಿದ್ದಾರೆ. ಇದನ್ನ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸು ಫೀಲ್ಡ್ ಹೋದಾಗ್ಲೇ ನಮ್ಗೆ ಏನಿದೆ ಇದ್ರದ್ದು ಅಂತ ನಿಜವಾದ ಸ್ವರೂಪ ಗೊತ್ತಾಗುತ್ತೆ. ಸೊ ಫೀಲ್ಡ್ಗೆ ಹೋಗಿ ಟ್ರೈನಿಂಗ್ ಮುಖಾಂತರ ಈ ಕಾರ್ಯಕ್ರಮನ ಅತ್ಯುತ್ತಮವಾಗಿ ಮಾಡೋದಕ್ಕೆ ಹೇಳೋದಕ್ಕೆ ಪ್ರಯತ್ನ. ಸಣ್ಣ ನೀರಾವರಿ ಇದು ಎಷ್ಟಿದೆ ಅಂತ ಹೇಳ್ಬಿಟ್ಟು ಗಣತಿ ಮಾಡಿದ್ರೆ ಒಂದು ರೈತರಿಗಾಗ್ಲಿ ಎಲ್ಲರಿಗೂ ಆಗಲಿ ಸಮಸ್ಯೆಗಳೇನಿದೆ ಅಂತ ಪರಿಹಾರ ಆಗುತ್ತೆ. ಮತ್ತೆ ನಮಗೂ ಒಂದು ಕೌಂಟ್ ಗೊತ್ತಾಗುತ್ತೆ ಎಷ್ಟಿದೆ ಅಂತ. ಆಗಿದೆ ಗಮನಕ್ಕೆ ಬಂದಿರೋದಕ್ಕೆ ಒತ್ತುವರಿ ತೆರವುಗೊಳಿಸೋದಕ್ಕಾಗ್ಲಿ ಮತ್ತೆ ಕುಂಟೆನ ರಿಸ್ಟೋರ್ ಮಾಡೋದಕ್ಕಾಗ್ಲಿ ನಮ್ಮ ಕೈಲಿಂದ ಆಗೋ ಕ್ರಮಗಳನ್ನ ನಾವು ವಹಿಸ್ತಾ ಇದ್ದೀವಿ. ಸೊ ಆ ಥರದ್ದು ಈ ಥರ ಗಣತಿ ಕಾರ್ಯಕ್ರಮ ಮತ್ತೆ ಸರ್ವೇದೇನಿದೆ ನಾವು ಮಾಡಿದ್ರೆ ಇನ್ನೂ ಹೆಚ್ಚಾಗಿ ಕುಂಟೆಗಳು ಮತ್ತೆ ಇದನ್ನ ಸಂರಕ್ಷಣೆ ಮಾಡೋದಕ್ಕೆ ನಮಗೂ ಸಹಾಯ ಆಗುತ್ತೆ. ಹಾಂ, ಏನ್ ಚೇತನ್, ಎಲ್ಲರಿಗೂ ಉಪಯೋಗ ಆಗುತ್ತಾ? ಇನ್ನೇನೇನೇ ಹೇಳ್ಕೊಟ್ಟಿದ್ದೀರಾ ದೇವರಾಜ್ ಅವರ?
ಸರ್ಕಾರದ ಸಹಾಯಧನ ಈ ಲೈಕ್ ಗಂಗಾ ಕಲ್ಯಾಣ ಯೋಜನೆಯಿಂದ ಸರ್ಕಾರದಿಂದ ಎಷ್ಟು ಜನ ಪಡ್ಕೊಂಡಿದ್ದಾರೆ ಸವಲತ್ತುಗಳು ಈ ಒಂದು ಸ್ಕೀಮಲ್ಲಿ.
ಹಾಂ ಹ್ಮ್ ಹ್ಮ್ ಹ್ಮ್.
ಮತ್ತೆ ಈಗ ಕುಸುಮ ಅಂತ ಸಣ್ಣ ನೀರಾವರಿ ಮತ್ತು ಎರಡನೇ ನೀರಿನ ಆಸರೆಗಳ ಗಣತಿ ಕೇಂದ್ರ ಸರ್ಕಾರದ ಒಂದು ಪ್ರಾಯೋಜಿತ ಕಾರ್ಯಕ್ರಮ ಆಗಿದೆ. ಇದರ ಒಂದು ಅಂಗವಾಗಿ ನಮ್ಮ ತಾಲೂಕಿನಲ್ಲಿ ಇವತ್ತು ನಮ್ಮ ಮಾನ್ಯ ದಂಡಾಧಿಕಾರಿಗಳಾದ ಕುಮಾರಿ ಗಗನ ಸಿಂಧು ಮೇಡಮ್ ಅವರು ಚಾಲನೆಯನ್ನು ನೀಡ್ತಾ ಇದ್ದಾರೆ. ಎಲ್ಲ ಗ್ರಾಮಾಡಳಿತಾಧಿಕಾರಿಗಳು ತರಬೇತಿಗೆ ಪಾಲ್ಗೊಂಡಿದ್ದಾರೆ. ಆಡಳಿತಾಧಿಕಾರಿಗಳು ಎಲ್ಲರೂ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಏ ನಗರ ಬಾಯಲ್ಲಿ ನಿಂತ್ಕೊಂಬರ. ಕುಂಟೆ ಈ ಕಡೆ ಬರುತ್ತೆ ಪಿಕ್ಚರ್, ಇದು ಆ ಕಡೆ ನಿಂಗೆ ಫೋಟೋ ತೆಗಿತಾರೆ.
ಎಲ್ಲ.